ಈಗ ಕೋಲಾರ ಸಂಸದರಾಗಿರ್ತಕ್ಕಂಥ ಅವರಿಗೆ ನಮ್ಮ ಜನಾಂಗದ ಪರವಾಗಿ ಆರ್ಥಿಕ ಸುಸ್ವಾಗತವನ್ನು ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ಟಾಪ್ ಆಗುವುದಕ್ಕೆ ಅದೇ ರೀತಿ ಅವರು ಈಗ ನಾವು ಎರಡು ಮಾತುಗಳಿಂದ ಮಾತಾಡಬೇಕಾಗಿ ನೋಡ್ತಾ ಇದ್ದೀವಿ ಎಲ್ಲರಿಗೂ ನಮಸ್ಕಾರ ಈ ದಿನ ಏನು ನಮ್ಮ ವಿಶ್ವ ಮಾತೆ ದ್ರೌಪದ ಉಮೆ ಕಲಗ ಮಹೋತ್ಸವ ನಡೀತಾ ಇದೆ ಅದಕ್ಕೆ ಸ್ವಾಮೀಜಿಗಳು ಬಂದಿದ್ದಾರೆ ಲಕ್ಷ್ಮಣ್ಣು ಪ್ರತು ಮಂಜು ಉದಯ ಹಣ್ಣು ಶ್ರೀನ ವೆಂಕಟೇಶ್ ಹಣ್ಣು ನಾಲ್ಗುನ ಶಂಕರಣ್ಣ ನಮ್ಮ ಮೈಕ್ ಶಂಕರ್ ಎಲ್ಲ ನಮ್ಮ ನಂದಕುಮಾರ್ ಅವರು ಡಿವೈಎಸ್ಪಿ ಅವರು ಎಲ್ಲ ಭಕ್ತಾದಿಗಳೆಲ್ಲ ಬೇಯ್ತೀರಿ ಕರ್ಗಮೋತ್ಸವ ಅಂದ್ರೆ ಚಿಕ್ಕ ನಾನು ನಾವು ರಾತ್ರಿ ಒಂದು ಗಂಟೆ ಎರಡು ಗಂಟೆ ಬೆಳ್ದುರಲ್ಲಿ ಕಾಯ್ಕೊಂಡಿದ್ದು ಮೂರು ಗಂಟೆಗೆ ಹೋಗಿ ದೇವ್ರ ಕೃಪೆ ಪಾತ್ರರಾದ್ಮೇಲೆ ಹೋಗ್ ಬರಳೋದು ಇನ್ನೊಂದು ಮತ್ತೊಂದು ಅದುವರೆಗು ಉಪಾಸನೆ ಇರ್ತಾ ಇದ್ವಿ ಆ ರೀತಿಯಲ್ಲಿ ಆ ದೇವರು ನಂಬಿದ್ರೆ ಯಾರಿಗೂ ಕೈ ಬಿಡಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ನಾವೆಲ್ಲ ಉದಾಹರಣೆಗಳು ಯಾಕಂದ್ರೆ ನಾವೆಲ್ಲ ಜೀರ ಇಂದ ಹೀರೋಳಾಗಿರ್ತಕ್ಕಂಥವ್ರು ಅದಕ್ಕೆ ಕಾರಣ ದೇವರು ದ್ರೋಪ ದ್ರೌಪದಮ್ಮ ನೀವೆಲ್ಲರೂ ನನ್ನ ಸಂಸದ ಮಾಡಿದಂತ ಸಂದರ್ಭದಲ್ಲಿ ಪ್ರತಿಕೃತ್ ಮಂತ್ರಿ ಎಲ್ಲಾರು ಜೊತೆ ನಿದ್ರು ನೀವೆಲ್ಲರೂ ಜೊತೆ ನಿದ್ರಿ ಮುಳಬಾಗ ತಾಲೂಕಲ್ಲಿ ಅರವತ್ತು ಸಾವಿರ ಓಟ್ ಲೀಡ್ ಜಿಲ್ಲೆಗೆ ಫಸ್ಟ್ ಎರಡು ಲಕ್ಷ ಹನ್ನೆರಡು ಸಾವಿರ ಓಟ್ ಲೀಡ್ ಕೊಟ್ಟು ಗೆಲ್ಸ್ಕೊಟ್ರಿ ನಾಲ್ಕನೇ ತಾರೀಕು ವರ್ಗೂ ಇರ್ತೀನಿ ಅದಾದ್ಮೇಲೆ ಬೆಂಗಳೂರು ಬರ್ತಾರೆ ಅಧಿಕಾರ ಶಾಶ್ವತ ಅಲ್ಲ ಇರುತ್ತೆ ನಾಳೆ ಹೋಗುತ್ತೆ ಮನುಷ್ಯನೇ ಗ್ಯಾರಂಟಿ ಇಲ್ಲ ಅನ್ನೋ ಸಂದರ್ಭದಲ್ಲಿ ಅಧಿಕಾರ ಅನ್ನೋದು ಸಂದರ್ಭದಲ್ಲಿ ನಾವೇನು ಒಳ್ಳೇದ್ ಮಾಡಿದ್ರಿ ಏನು ಇತಿಹಾಸ ಬಿಟ್ಟೋದ್ರಿ ಅನ್ನೋ ಬಂದಾಗ ಏನು ಅಷ್ಟ ಇಷ್ಟ ಸ್ವಲ್ಪ ಸಮಾಧಾನ ಇದೆ ಇನ್ನೂ ಹೆಚ್ಚಿನ ಜನ ಇನ್ನೂ ಜಾಸ್ತಿ ಜಾಸ್ತಿ ಬೇಕಾದಷ್ಟು ಕೆಲಸಗಳು ಮಾಡ್ಬೇಕನ್ನ ಇದ್ರೇನು ದ್ರೌಪದಮ್ಮನ ಕೃಪೆಯಿಂದ ಮುಳುಬಾಗಲ್ಗೆ ಏನು ಚೌಟಿ ಕಟ್ತಾ ಇದ್ರೆ ಆ ಚೌಟ್ರಿಗೆ ಮಾಡಬೇಕು ನಿಮ್ ಮೇಲೆ ಅಂತ ಕೇಳಿದಾಗ ನಾವು ಇಪ್ಪತ್ತಿಂದ ಇಪ್ಪತ್ತೈದು ಲಕ್ಷ ನಾವು ಅದಕ್ಕೆ ಮಾಡ್ತೀವಿ ಅಂತ ಮಾಡಿದ್ರಿ ಅದೇ ಆ ಚೌಟ್ರಿ ಕಟ್ಟಿದಾಗ ಅದಕ್ಕೂ ಸಹ ಮಾಡಿದ್ರಿ ನಾವು ಪಾಲ್ಗೊಳ ಬಂದು ಆ ಕಾರಂಜಿ ಕಟ್ಟೆಯಲ್ಲಿ ನಾಲ್ಕು ರೂಮ್ ಕಟ್ ಅಂತ ಹೇಳಿದ್ರು ಅದನ್ನು ಫಿನಿಶ್ ಆಗಿದೆ ಇನ್ನು ಬೇಕಾದಷ್ಟು ದೇವ್ರ ಕೆಲಸಗಳಲ್ಲಿ ನಾವು ಮುಂದೆ ಇದ್ದೀರಿ ಇದು ಮಾಡಬೇಕು ಅಂತ ಹೇಳಿದಾಗ ಅದಕ್ಕೆ ಹಣ ಬಿಡುಗಡೆ ಮಾಡಿ ಇವತ್ತು ಅಲ್ಲಿ ಗೋಪುರ ಕಟ್ತಾ ಇದ್ದಾರೆ ಆರ್ಚ್ ಹಂಗಾಗಿ ದೇವಸ್ ದೇವ್ರ ಕೆಲಸಗಳಲ್ಲಿ ಮಾರ್ಗದರ್ಶನ ಇರ್ಬೋದು ನಮ್ಮ ಇದ್ದಿರ್ಬೋದು ಹಂಗಿರ್ಬೋದು ನಮ್ಮ ರಾಮಲಿಂಗೇಶ್ವರ ದೇವಸ್ಥಾನ ಇರ್ಬೋದು ಕೋಲಾರಮ್ಮ ದೇವಸ್ಥಾನ ಇರ್ಬೋದು ಸೋಮೇಶ್ವರ ದೇವಸ್ಥಾನ ಇರ್ಬೋದು ಈ ದೇವಸ್ಥಾನಗಳ ಡೆವಲಪ್ಮೆಂಟ್ ವಿಷಯದಲ್ಲಿ ಬಂದಾಗ ನೀವೇನು ಓಟ್ ಹಾಕಿ ನಮಗೆ ಆಶೀರ್ವಾದ ಮಾಡಿದ್ರಿ ದೇವರ ಆಶೀರ್ವಾದದಿಂದ ಒಂದಷ್ಟು ಕೆಲಸಗಳನ್ನ ಮಾಡಿದ್ರಿ ಇನ್ನು ಮುಂದೆ ಮಾಡೋದಕ್ಕೂ ಬೇಕಾದಷ್ಟು ಜನ ಇರ್ತಾರೆ ನಾವು ನಮ್ಮ ಕರ್ಮಭೂಮಿ ಕೋಲಾರ ಆಗಿರೋದ್ರಿಂದ ಅಧಿಕಾರ ಇರಲಿ ಇಲ್ಲದೆ ಇರಲಿ ನಾವ್ಯಾವಾಗ್ಲೂ ದೇವರ ಕೆಲಸಗಳಲ್ಲಿ ಒಳ್ಳೆ ಕೆಲಸಗಳಲ್ಲಿ ನಾವು ಸದಾ ಜೊತೆಯಲ್ಲಿ ಒಟ್ಟಿಗೆ ಸೇರಿ ಕೆಲಸ ಮಾಡಬೇಕು ನನಗೆ ಶಿವನಪುರದಲ್ಲಿ ಏನು ಮಠ ಇದೆ ಆ ಮಠದ ವಿಷಯದಲ್ಲಿ ಸಹಾಯ ಅಂತ ಹೇಳಿ ಲಕ್ಷ್ಮಣ ಸುಮಾರು ಹೇಳಿದ್ರು ಅಧಿಕಾರ ಇಲ್ಲ ಅಂದ್ರೂ ದೇವರು ಚೆನ್ನಾಗಿಟ್ಟವನೇ ಬರ್ತೀವಿ ಸದಾ ನಿಮ್ ಜೊತೆಲಿ ಇರ್ತೀನಿ ನಾವೆಲ್ಲ ಜೊತೆಲಿ ಇದ್ದು ಅಲ್ಲಿ ಏನೇನ್ ಕೆಲಸ ಅಂತ ಹೇಳಿ ಮಾಡೋಣ ನಾವೆಲ್ಲ ಒಟ್ಟಿಗೆ ಸೇರಿ ಇವತ್ತೇನು ದೊಡ್ಡ ತಮ್ಮ ನಡೀತಾ ಇದೆ ಆ ಕಲಜದಲ್ಲಿ ಭಾಗವಹಿಸಿ ಆ ದೇವರಿಂದ ನಾವು ಹೆಚ್ಚಿನ ಎಲ್ಲ ವೇದಿಕೆ ಮೇಲೆ ಎಲ್ಲರಿಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲರಿಗೂ ಒಳ್ಳೆ ಆಯುಷ್ಯ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ನಮ್ಮ ದೇಶ ನಮ್ಮ ರಾಜ್ಯ ನಮ್ಮ ಜನಕ್ಕೆಲ್ಲ ಟೋಟಲ್ ಆಗಿ ಒಳ್ಳೆ ಮಳೆ ಬೆಳೆ ಎಲ್ಲ ಆಗ್ಲಿ ಬರಗಾಲ ಜಾಸ್ತಿ ಆಗ್ಬಿಟ್ಟಿದೆ ಕೆರೆ ಕುಡ್ಡೆಗಳಲ್ಲೆಲ್ಲ ನೀರೆಲ್ಲ ಕಮ್ಮಿ ಆಗಿದೆ ರೈತರು ಸಂತೋಷವಾಗಿದ್ರೆ ಅದನ್ನ ನಾವು ಸಂತೋಷವಾಗಿರೋದು ಅದೇ ರೀತಿ ದೇವ್ರನ್ನೂ ತೃಪ್ತಿಪಡಿಸಬೇಕು ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕರ್ಗ ಬಂದಾಗ ಕರ್ಗಾ ಮಹೋತ್ಸವ ಮಾಡಿ ಏನಾಗೋದಿಲ್ಲ ನಾವು ಪ್ರತಿದಿನ ಒಂದ್ಸಲಿ ದೇವಸ್ಥಾನಕ್ಕೆ ಹೋಗಕ್ ನಾವೆಲ್ಲರೂ ಶುರು ಮಾಡಿದ್ರೆ ನಮ್ಮಲ್ಲಿ ಇನ್ನೂ ಹೆಚ್ಚಿನ ಒಗ್ಗಟ್ಟು ಇರ್ತೈತೆ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತೇಳಿ ಇಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರೂ ಮುನ್ಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಭ